ಈ yakshini siddi sadane ಕಂಪ್ಲೀಟ್ ಆದಮೇಲೆ
ಹ್ಞೂ
ಒಂದು 111 ಹೆಜ್ಜೆ ಭೂಮಿ ನೋಡಿಕೊಂಡೇ ಹೋಗ್ತಾ ಇರಬೇಕು.
ಹ್ಞೂ ಓಕೆ.
siddi ಆದ ತಕ್ಷಣ ಆ ಭೂಮಿಯಲ್ಲಿ ಅವ್ರಿಗೆ ಚಿನ್ನ ಸಿಗುತ್ತೆ, ಬೆಳ್ಳಿ ಸಿಗುತ್ತೆ, ಕಾಯಿನ್ ಸಿಗುತ್ತೆ, ನಾಣ್ಯಗಳು 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ ನಾಣ್ಯಗಳು ಸಿಗುತ್ತೆ, ಬಳೆ ಸಿಗುತ್ತೆ, ಹಸಿರು ಕೆಂಪು ಬಳೆ ಸಿಗುತ್ತೆ, ಸೀರೆ ಸಿಗುತ್ತೆ, ಆಯಿತಾ, ಅರ್ಶಿನ ಕುಂಕುಮ ಸಿಗುತ್ತೆ,
ಹ್ಞೂ ಹ್ಞೂ ಓಹ್ ಹಾಂ ಹ್ಞೂ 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 ಓಕೆ.
ತುಂಬ ಥರ ಚಿಹ್ನೆಗಳಿದೆ.
ಹ್ಞೂ ಹ್ಞೂ
ಅದನ್ನೇನಾದ್ರು ತಂದು ಮನೇಲಿ ಇಟ್ಬಿಟ್ರೆ 3 ದಿನಕ್ಕೆ ಬರ್ತಾಳೆ ದೇವಿ.
ಹ್ಞೂ ಹ್ಞೂ
ದೈವ ಮಾನುಷ ರೂಪೇಣ ಅಂತ ಹೇಳ್ತೀವಿ. ದೇವರು ಮಾತಾಡಲ್ಲ, ಇವರೇ ಮಾತಾಡ್ತಾ ಇರ್ತಾರೆ ದೇವ್ರ ಬದಲಾಗಿ.
ಹ್ಞೂ ಹ್ಞೂ ಹ್ಞೂ
ಹೋಗು, ನೀನು 3 ದಿವಸದಲ್ಲಿ ನಿಂಗೆ ಹಿಂಗಾಗತ್ತೆ, ಹಂಗಾಗಿರುತ್ತೆ.
ಸೊ ಆ ಥರ ನೋಡಿ ಕೊಡ್ತಾರೆ.
ದೈವವಾಕ್ಯ. 10 ಕವಡೆಯಲ್ಲಿ 4 ಕವಡೆ ನೆಗೆಟಿವ್ ಆಗಿ ಬಿದ್ದರೆ ಇನ್ನು ಉಳಿದ ಕವಡೆಗಳಿಗೆ ಯಾವ ಪ್ರಶ್ನೆಯನ್ನು ಹೇಳಬೇಕು, ಯಾವ ಪ್ರಶ್ನೆಗೆ ಅವ್ರು ಬಂದಿರ್ತಾರೆ ಅನ್ನೋದು ಫಸ್ಟೇ ನಮ್ಗೆ ಗೊತ್ತಿರಬೇಕು.
ಹ್ಞೂ
ಇದು ವಿದ್ಯೆ, ಇದು ಗಿಮಿಕಲ್ಲ.
ಹ್ಞೂ ಹ್ಞೂ
ದೇವ್ರು ನೋಡೋಕೆ ಭಯಂಕರವಾಗಿ ದೊಡ್ಡದಾಗಿ ಇರೋದಲ್ಲ ಮುಖ್ಯ, ಅಲ್ಲಿ ಏನು ಶಕ್ತಿ ಇದೆ ಅನ್ನೋದು ತುಂಬ ಇಂಪಾರ್ಟೆಂಟು.
ಬೇಕು.
ಆ ಶಕ್ತಿ ಇದೆ ಅಂದಾಗ ನಾವು ಅಂದ್ಕೊಂಡಿರೋಂಥ ಕೆಲಸಗಳಾಗಬೇಕು.
ಹ್ಞೂ
ಇಲ್ಲಾಂದರೆ ಸುಮ್ಮನೆ ಹೋಗ್ಬಿಟ್ಟು ಏನು ಮಾಡ್ತೀರಾ?
ಹ್ಞೂ ಹಾಂ
4ನೇ ಮನೆ ಅಂತಕ್ಕಂಥದ್ದು ಹಾರ್ಟ್,
ಹ್ಞೂ ಹ್ಞೂ
5ನೇ ಮನೆ ಹೊಟ್ಟೆ, ಹೊಟ್ಟೆಯಲ್ಲಿ ಸಮಸ್ಯೆ ಇರುತ್ತೆ.
ಹ್ಞೂ
ಲಗ್ನದಲ್ಲೇ ತೊಂದರೆ ಇದೆ ಅಂದರೆ ತಲೆ, ಹೆಡ್ ಮನುಷ್ಯಂದು.
ಹ್ಞೂ ಸೊ ಇವೆಲ್ಲ ಗೊತ್ತಿದ್ದಾಗ ಯಾರೇ ಬಂದರೂ ಅವ್ರ ಸಮಸ್ಯೆನ ಇಂಥದ್ದಕ್ಕೋಸ್ಕರ ಬಂದಿದ್ದೀರಾ ಅಂತ ಈಸಿಯಾಗಿ ಹೇಳ್ಬೋದು.
ಹೌದು, ಖಂಡಿತವಾಗ್ಲು.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸರ್, ನೀವು ದೀಪ ಯಕ್ಷಿಣಿಗೆ ಸಂಬಂಧಪಟ್ಟಂತೆ ಕ್ಲಾಸಸ್ ಮಾಡಿದ್ದೀರಾ, ಒಂದಷ್ಟು ಜನಕ್ಕೆ ಇದ್ರದ್ದು deekshe ಕೊಟ್ಟಿದ್ದೀರಾ, sadane ಮಾಡ್ಕೊಳ್ಳೋರಿಗೆ ಗೈಡ್ ಕೊಟ್ಟಿದ್ದೀರಾ.
ಹೌದು
ಇದರಲ್ಲಿ ತುಂಬ yakshini ಸಾಧನೆಗಳು ಸಾಕಷ್ಟಿದ್ದಾವೆ.
ಹೌದು
ಅದರಲ್ಲಿ ಚರ yakshini, ನಾಗ yakshini, deepa yakshini ತುಂಬ ನೀವು ಹೇಳ್ತಾ ಇದ್ರಿ.
ಹೌದು.
ಇತ್ತೀಚೆಗೆ ಈ ಸಾಧನೆಗಳ ಬಗ್ಗೆ ತುಂಬ ಜನಕ್ಕೆ ದೀಕ್ಷೆಗಳು ಬೇಕು ಅಂತ ಕೇಳ್ತಾರೆ. ಸ್ಪೆಷಲಿ yakshini ಸಾಧನೆಗಳು ಮಾಡೋರು ಜಾಸ್ತಿ ಆಗೋಗಿದ್ದಾರೆ. ಇವ್ರಿಗೆ ನಿಮ್ಮ ಕಡೆಯಿಂದ ನಿಮ್ಮ ಅನುಭವದಲ್ಲಿ ಇದರಲ್ಲಿ ಕೂಡ ಒಳ್ಳೆಯದು ಕೆಟ್ಟದ್ದು ಎರಡೂ ಇದೆ. ಸೊ ಅದನ್ನು ಪಾಸಿಟಿವ್ ಆಗಿ ಹೆಂಗೆ ನಾವು ರಿಸೀವ್ ಮಾಡ್ಕೊಬೇಕು, ಯಾವ ಥರ ಪಾಸಿಟಿವ್ ಸಾಧನೆ ಮಾಡ್ಕೋಬೇಕು, ಇಲ್ಲಾಂದರೆ ಮಿಸ್ ಆಯ್ತಂದರೆ ಹೆಚ್ಚು ಕಮ್ಮಿಗಳು ಆಗ್ತವೆ. ತುಂಬ ಜನ ಈ ಸಾಧನೆಗಳು ಮಾಡ್ಕೊಳ್ಳೋಕೆ ಹೋಗಿ ಎಡವಟ್ಟುಗಳು ಮಾಡಿಕೊಂಡು ಜೀವನ ಹಾಳು ಮಾಡ್ಕೊಂಡಿದ್ದಾರೆ.
ಹ್ಞೂ
yakshini ಸಾಧನೆನೋ ಇಲ್ಲ ಯಾವುದೋ ದೈವ ಸಾಧನೆನೋ ಕೂತ್ಕೊಂಡು ಅದು ಬರದೆ ಬೇರೆ ಭೂತಶಕ್ತಿಗಳು ಇಲ್ಲ ಯಾವುದೋ ದುಷ್ಟಶಕ್ತಿಗಳು ಬಂದು ಇವ್ರಿಗೆ ಅಟ್ಯಾಕ್ ಆಗಿರೋಂಥ ಕೇಸುಗಳು ಅವು ನಮ್ಮ ಗಮನಕ್ಕೆ ಬಂದಿದ್ದಾವೆ.
ಹ್ಞೂ
ಯಾವುದೋ ಸಾಧನೆ ಮಾಡೋಕ್ಕೋಗಿ ಮಿಸ್ ಆಗಿ ಎಡವಟ್ಟಾಗಿರೋ ಘಟನೆಗಳು. ಸೊ ಈ ಸಾಧನೆಗಳು ಸ್ಪೆಷಲಿ ನೀವು ಕೊಡೋ yakshini ಸಾಧನೆಗಳು ಯಾವ ಥರ ಕಟ್ನಿಟ್ಟಿರುತ್ತೆ, ಹೇಗೆ ಮಾಡ್ಕೋಬೇಕು, ಮಿಸ್ ಆದರೆ ಎಡವಟ್ಟು ಎಲ್ಲಾಗುತ್ತೆ, ಇದ್ರ ಬಗ್ಗೆ ಒಂದು ಅರಿವು ಜಾಗೃತಿ ಕೊಡಿ.
ಹ್ಞೂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಅರವಿಂದ್ ಸರ್, ಇವಾಗ ಯಕ್ಷಿಣಿಯರು ಆಯಿತಾ, ನಿಮ್ಗೆ ಹೇಳ್ದಂಗೆ ನೀವು ಹೇಳ್ದಂಗೆ ಯಕ್ಷಿಣಿಯರು ಬಹಳ ಜನ ಇದ್ದಾರೆ.
ಹ್ಞೂ
ಧನದ yakshini, ಬಂಧಮೋಚನ yakshini, ಸ್ಮಶಾನ yakshini, ದಿವ್ಯ yakshini, ಅದೃಶ್ಯಕಾರಿಣಿ yakshini, ಭೋಗ yakshini, ಭಾಗ್ಯ yakshini, ಅಷ್ಟಮಹಾಸಿದ್ಧಿ yakshini, siddi yakshini, ವಶಕರ್ಣಿ yakshini, ಸಿದ್ಧಿರಕ್ತ yakshini.
ಹ್ಞೂ ಹ್ಞೂ
ಆಯಿತಾ, ನಿಮ್ಗೆ ಯಾವುದ್ಯಾವ್ದಕ್ಕೆ ಬೇಕು? ಪಿಂಗಲ yakshini, ವಟವೃಕ್ಷ yakshini, ಭೋಗಮಾತೃಕ yakshini, ಉಚ್ಚಿಷ್ಟ yakshini.
ಹ್ಞೂ ಹ್ಞೂ
ಉಚ್ಚಿಷ್ಟ yakshini ಅಂದರೆ ಎಂದ್ಲಿದೆಯಲ್ಲ, ಆ ಎಂದ್ಲಲ್ಲಿ ಮಾಡುವಂಥ ಒಂದು ತಂತ್ರದ yakshini ಅದು.
ಹ್ಞೂ ಹ್ಞೂ ಓಕೆ.
ಉಚ್ಚಿಷ್ಟ yakshini ಅಂದರೆ ತಾಂತ್ರಿಕ ವಿಧಾನದಲ್ಲಿ ಬಹಳ ಒಂದು ಅದ್ಭುತ ಶಕ್ತಿ ಇರುವಂಥ yakshini ಅದು ಉಚ್ಚಿಷ್ಟ yakshini.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಇದು ಯಾವ ಥರ ಸರ್?
ಈಗ ವಶೀಕರಣ ಅಂತ ಹೇಳ್ತೀವಿ ನಾವು.
ಹಾಂ.
ಈಗ ಒಂದು ಹುಡುಗಿ ಆ ಉಚ್ಚಿಷ್ಟ ಯಕ್ಷಿಣಿನ ಏನಾದರೂ ಅದನ್ನು ಆ್ಯಕ್ಟಿವ್ ಮಾಡ್ಕೊಂಬಿಟ್ಟು ಅವ್ಳು ಜಸ್ಟ್ ಕುಡ್ಕೊಂಡು ಅಲ್ಲಿ ಇಟ್ಟಿರ್ತಾಳೆ.
ಹ್ಞೂ ಹ್ಞೂ ಹ್ಞೂ
ಅವ್ನಿಗೊಂದು ಗ್ಲಾಸ್ ನೀರು ತಂದು ಕೊಟ್ಟರೆ ಅವ್ನು ಕುಡಿದ್ರೆ ಮುಗ್ದೋಯ್ತು, ಅಲ್ಲಿಗೆ ವಶೀಕರಣ ಆಗ್ಬಿಡ್ತಾನೆ ಅವನು.
ಹ್ಞೂ. ಅವ್ರ ಎಂಜಲಲ್ಲಿ ವಶೀಕರಣ.
ಹೌದು, ಉಚ್ಚಿಷ್ಟ yakshini ಅಂತ sadane ಅಂತ ಬಹಳ ಅದ್ಭುತ.
ಇದು ಒಂಥರ ವಿಚಿತ್ರವಾಗೈತಲ್ಲ ಸರ್ ಇದು.
yakshini siddi ಸಾಧನೆನೇ ಹಂಗೇನೆ.
ಹ್ಞೂ ಹ್ಞೂ
ಒಂದೊಂದು ಯಕ್ಷಿಣಿಯರು ಬಹಳ ಅದ್ಭುತ ಅಂದರೆ ಅದ್ಭುತ, ಆ ಥರ ಯಕ್ಷಿಣಿಯರಿದ್ದಾರೆ.
ಹ್ಞೂ ಹ್ಞೂ
ಅದರಲ್ಲಿ ಅಷ್ಟಸಿದ್ಧಿ ಮಹಾಯಕ್ಷಿಣಿ ಅಂತ ಇದ್ದಾಳೆ.
ಹ್ಞೂ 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 ಹ್ಞೂ
ಈಗ ನಾನು ಹೇಳಿದ್ನಲ್ಲ ಇಷ್ಟು ಯಕ್ಷಿಣಿಯಲ್ಲಿ ಅಷ್ಟಸಿದ್ಧಿ ಮಹಾಯಕ್ಷಿಣಿ ಏನು ಅಂದರೆ, ಈ ಭೂಮಿ ಮೇಲೆ ಅಂದರೆ ಮಣ್ಣಿನ ಭೂಮಿ ಮೇಲೆ ಕೂತ್ಕೋಬೇಕು
ಹ್ಞೂ. ಹಾಂ, ನೆಲದ ಮೇಲೆ.
ಆಯಿತಾ. ಒಂದು ಗೋಮಯ ಅಂದರೆ ಸಗಣಿ ಎಲ್ಲ ಸಾರಿಸಿ ದೊಡ್ಡ ಒಂದು ಮಂಡಲವನ್ನು ಹಾಕಿ ಸಾಧಕ ಅಥವಾ ಸಾಧಕಿ, ಹೆಣ್ಣು ಅಥವಾ ಗಂಡು, ಆ ರಂಗೋಲಿ ಮೇಲೆ ಕೂತ್ಕೊಂಡು
ಹ್ಞೂ. ಹಾಂ. ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ
ಜಪಮಾಲೆಯನ್ನು ಇಟ್ಕೊಂಡು yakshini ಪ್ರತಿಮೆಯನ್ನು ಮಣ್ಣಲ್ಲಿ ಮಾಡಿಕೊಂಡು, ಅಷ್ಟಸಿದ್ಧಿ ಮಹಾಯಕ್ಷಿಣಿ ಪ್ರತಿಮೆಯನ್ನು ಮಾಡಿಕೊಂಡು, ಅಂದರೆ ಒಂದು ಹೆಣ್ಣಿನ ರೂಪ, ಒಂದು ಬೊಂಬೆ ಮಾಡಿಕೊಂಡು ತನ್ನ ಮುಂದೆ ಅದನ್ನು ಇಟ್ಕೊಂಡು
ಹ್ಞೂ. ಹಾಂ ಹಾಂ. ಒಂದು ಬೊಂಬೆ, ಹ್ಞೂ ಹ್ಞೂ ಹ್ಞೂ
ಈ ಒಂದು ಅಷ್ಟಸಿದ್ಧಿ ಮಹಾಯಕ್ಷಿಣಿ ಒಂದು ಸಿದ್ಧಿಯನ್ನು ಸ್ಟಾರ್ಟ್ ಮಾಡಬೇಕು.
ಹ್ಞೂ
ಈಗ ನಾವು yakshini siddi ಸಾಧಕರಾದ್ರಿಂದ ನಮ್ಮಲ್ಲಿ ಯಾರು ಬರ್ತಾರೆ, ನಮಗೆ ಕೊಡಿ ಗುರುಗಳೇ ಅಂತ ಕೇಳ್ತಾರೆ.
ಹ್ಞೂ ಹ್ಞೂ
ನಾವು ಅದನ್ನು ನೋಡಿಕೊಂಡು ಅವ್ರಿಗೆ ಯೋಗ್ಯ ಇದ್ದರೆ ಆ ಯಕ್ಷಿಣಿಯನ್ನು ಕೊಡ್ತೀವಿ.
ಹ್ಞೂ
ಕೊಟ್ಟಾಗ ಅವರು ಈ yakshini siddi sadane ಕಂಪ್ಲೀಟ್ ಆದಮೇಲೆ
ಹ್ಞೂ
ಒಂದು 111 ಹೆಜ್ಜೆ ಭೂಮಿ ನೋಡಿಕೊಂಡೇ ಹೋಗ್ತಾ ಇರಬೇಕು.
ಹ್ಞೂ. ಓಕೆ.
siddi ಆದ ತಕ್ಷಣ ಆ ಭೂಮಿಯಲ್ಲಿ ಅವ್ರಿಗೆ ಚಿನ್ನ ಸಿಗುತ್ತೆ, ಬೆಳ್ಳಿ ಸಿಗುತ್ತೆ, ಕಾಯಿನ್ ಸಿಗುತ್ತೆ, ನಾಣ್ಯಗಳು 1 ರೂಪಾಯಿ 2 ರೂಪಾಯಿ 5 ರೂಪಾಯಿ ನಾಣ್ಯಗಳು ಸಿಗುತ್ತೆ, ಬಳೆ ಸಿಗುತ್ತೆ, ಹಸಿರು ಕೆಂಪು ಬಳೆ ಸಿಗುತ್ತೆ, ಸೀರೆ ಸಿಗುತ್ತೆ, ಆಯಿತಾ, ಅರ್ಶಿನ ಕುಂಕುಮ ಸಿಗುತ್ತೆ,
ಹ್ಞೂ ಹ್ಞೂ. ಓಹ್. ಹಾಂ. ಹ್ಞೂ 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 ಹ್ಞೂ. ಓಕೆ.
ತುಂಬ ಥರ ಚಿಹ್ನೆಗಳಿದೆ.
ಹ್ಞೂ ಹ್ಞೂ
ಅದನ್ನೇನಾದ್ರು ತಂದು ಮನೇಲಿ ಇಟ್ಬಿಟ್ರೆ 3 ದಿನಕ್ಕೆ ಬರ್ತಾಳೆ ದೇವಿ, ಮನೆಗೆ ಬರ್ತಾಳೆ ದರ್ಶನ ಕೊಡೋಕ್ಕೆ.
ಹ್ಞೂ ಹ್ಞೂ. ಹಾಂ, ದರ್ಶನ ಇರುತ್ತಾ? ಓಕೆ. ಹಾಂ ಹಾಂ. ಹ್ಞೂ
ಅಂದರೆ ಸ್ವಪ್ನ ರೂಪದಲ್ಲಲ್ಲ, ನಿಜವಾದ ರೂಪದಲ್ಲಿ ಬರ್ತಾಳೆ.
ಹ್ಞೂ ಹ್ಞೂ
ಯಾರೋ ಹಿಂಗೆ ಹೆಂಗಸು ಮನೆಗೆ ಹೋಗ್ತಾ ಎಲ್ಲ ಹೋಗ್ತಾ ಇರ್ತಾಳೆ, ಒಳ್ಳೆ ಮುತ್ತೈದೆ, ನೋಡೋಕ್ಕೆ ಬಹಳ ಹೂವು ಎಲ್ಲ ಮುಟ್ಕೊಂಡು ಕುಂಕುಮ ಇಟ್ಕೊಂಡು, ಯಾಕಂದ್ರೆ ನನಗಾಗಿರೋ ಅನುಭವ ಹೇಳ್ತಾ ಇದ್ದೀನಿ ನಾನು. ಸುಮ್ಮನೆ ಯಾರೋ ಒಬ್ರು ಮಾಡಿದ್ರು ಏನೋ ಒಂದು ಕತೆ ನಡೀತು ಆ ಥರ ಅಲ್ಲ, ಇದು ನಿಜವಾದ ಒಂದು ಘಟನೆ ಹೇಳ್ತಾ ಇದ್ದೀನಿ. ಹೋಗ್ತಾ ಇರ್ತಕ್ಕಂಥವಳು ಬರ್ತಾಳೆ ಮನೆ ಒಳಗಡೆ, ನಿನಗೆ ಮೊನ್ನೆ ಅಲ್ಲಿ ಸಿಕ್ಕಿತ್ತಲ್ಲ ಅದು ನಂದೇ, ಅದು ಕೊಡು ಅಂತ ಹೇಳ್ತಾರೆ.
ಹಾಂ ಹಾಂ, ಓಕೆ, ಆ ಘಟನೆ ಎಲ್ಲ ಹೇಳ್ತಾರೆ.
ಹಾಂ, ನಂದೇ ಅದು ಕೊಡು ಅಂತ ಹೇಳ್ತಾರೆ. ಅಂದರೆ ಸಿದ್ಧಿ ಆಗಿದ್ದೆಲ್ಲ ಹೇಳಲ್ಲ. ಆ ಸಿಕ್ಕಿದ್ದ ಅರ್ಶಿನ ಕುಂಕುಮ ಇತ್ತಲ್ಲ, ಬಿದ್ದಿತ್ತಲ್ಲ ಪ್ಯಾಕೆಟು, ಅಥವಾ ಅಲ್ಲಿ ಚಿನ್ನದ ಬಿದ್ದಿತ್ತಲ್ಲ, ನಂದೇ ಅದು ಕೊಡು ಅಂತ ಕೇಳ್ತಾಳೆ. ಅವಾಗ ಈ ಸಾಧಕ ನನಗೇನಾದರೂ ನೀನು ಕೊಡು, ನಿನಗೆ ಅದನ್ನು ನಾನು ಕೊಡ್ತೀನಿ ಅಂತ. ಅವಳ ಕೈಯಿಂದ ಏನೇ ಇಸ್ಕೊಂಡ್ಬಿಡ್ಲಿ ಅವನು ಕುಬೇರ. ಅಥವಾ ಅವಳು ಭೂಮಿಯಲ್ಲಿರ್ತಕ್ಕಂಥ ನಿಧಿಯನ್ನು ತೋರಿಸ್ಕೊಡುವಂಥದ್ದು,
ಓಕೆ,
ನಿಧಿ ಸಂಪತ್ತುಗಳನ್ನ ತೋರಿಸ್ಕೊಡುವಂಥದ್ದು. ಈ ಥರದ್ದು ಬೇಕಾದಷ್ಟು ಬೇಕಾದಷ್ಟಿದೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥದ್ದು ಮಹಾಸಿದ್ಧಿ. ಯಕ್ಷಿಣಿಯರಲ್ಲೇ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಶಕ್ತಿ ಇರುವಂಥ ದೇವಿಗಳು ಮಹಾಸಿದ್ಧಿ yakshini.
ಯಾವ ಜಾಗಗಳಲ್ಲಿ ಈ ಒಂದು ಸಾಧನೆ ಮಾಡ್ಕೋಬೇಕಾದ್ರೆ ಯಾವ ಜಾಗಗಳನ್ನ ಸೆಲೆಕ್ಷನ್ ಮಾಡ್ಕೋಬೇಕು
ಸರ್? ಈಗ ನಾವು ಸೆಲೆಕ್ಷನ್ ಮಾಡ್ಬೇಕಂತ ನೋಡಿ, ಹಳ್ಳಿಗಳ ಕಡೆ ಮಾಮೂಲಿಯಾಗಿ ಸಿಗುತ್ತೆ ನಮಗೆ, ಹೊಲ ಗದ್ದೆ ಈ ಥರದ್ದೆಲ್ಲ ಸಿಗುತ್ತೆ. ಅಲ್ಲಿ ಒಂದು ಕಡೆ ಶುದ್ಧವಾಗಿರೋ ಕಡೆ ಹಾಕ್ಕೋಬೋದು. ಅಥವಾ ನಮ್ಮದೇ ಜಾಗ ಇದ್ದರೆ, ಭೂಮಿ ಇದ್ದರೆ, ಒಂದು ಸೈಟ್ ಗೀಟಿದ್ರೆ ಅಲ್ಲಿ ಇದನ್ನು ಮಾಡಿ ಮಾಡ್ಬೋದು, ವ್ಯವಸ್ಥೆ ಮಾಡ್ಕೋಬೋದು. ಈಗ ಮನೆ ಟೈಲ್ಸ್ ಇದೆ, ಅಲ್ಲಾಗಲ್ಲ, ಮನೇಲಿ ಆಗೋದೇ ಇಲ್ಲ.
ಬಯಲಿಗೆ ಹೋಗ್ಬೇಕು.
ಹಾಂ, ಮನೆ ಹೊರಗಡೆನೇ ಎಲ್ಲಾದರೂ ಜಾಗ ಇದ್ದರೆ, ಅಥವಾ ಯಾರಾದರೂ ಹಿಂಗೆ ಜಾಗ ನಾನು ಸ್ವಲ್ಪ ಪೂಜೆ ಮಾಡೋಕ್ಕೆ ಕೊಡ್ತೀನಿ ಅನ್ನೋಂಗಿದ್ರೆ, ಯಾರ್ದು ತಂಟೆ ತಾಪತ್ರ ಇಲ್ಲದೇ ಇದ್ದರೆ ಅಲ್ಲಿ ಇದನ್ನು ಸಿದ್ಧಿ ಮಾಡ್ಕೊಂಡು ಮಾಡ್ಬೋದು.
ಯಾವ ಸಮಯಗಳು, ಎಷ್ಟು ದಿನಗಳವರೆಗೂ ಈ ಸಿದ್ಧಿ ಸಾಧನೆಯನ್ನು ಮಾಡ್ಕೋಬೇಕಾಗುತ್ತೆ?
ಈ ಒಂದು ಸಿದ್ಧಿ ಸಾಧನೆಯನ್ನು ಮಾಡಬೇಕಾದ್ರೆ 111 ದಿನ ಬೇಕು. 111.
3 ತಿಂಗಳ ಮೇಲೆ ಆಯಿತು.
ಹೌದು, 111 ದಿನ, 111 ಹೆಜ್ಜೆ, 111 ಪುಷ್ಪ, 111 ಬಣ್ಣದ ಒಂದು ವಸ್ತ್ರ.
3.5 ತಿಂಗಳು.
ಅಂದರೆ ಒಂದು ದಿನಕ್ಕೆ 9-10 ಥರದ ವಸ್ತ್ರಗಳಾಕಬೇಕು ದೇವಿಗೆ. ಇದೆಲ್ಲ ಪ್ರಿಪೇರ್ ಮಾಡ್ಕೋಬೇಕು, ತುಂಬ ಇದೆ ಇದು ಅದ್ಭುತವಾಗಿರ್ತಕ್ಕಂಥದ್ದು. ಆಮೇಲೆ ಗಿಡಮೂಲಿಕೆ ಪುಡಿಯಿಂದ ಅದಕ್ಕೆ ಪೂಜೆ, ಆ ವಿಗ್ರಹಕ್ಕೆ. ಬೇರೆ ಇನ್ನೇನು ಯೂಸ್ ಮಾಡೋಂಗಿಲ್ಲ, ಯಾಕಂದರೆ ಎಲ್ಲದರಲ್ಲೂ ಕಲ್ಮಶ ಇರುತ್ತೆ. ಹಾಗಾಗಿ ಗಿಡಮೂಲಿಕೆಗಳ ಪುಡಿಯನ್ನು ತೆಗೆದು ಆ ದೇವಿಗೆ ಮಾಡಬೇಕು. ಈ ಥರ ಎಲ್ಲ ಸಿಸ್ಟಮ್ ಇದೆ. ಈ ಸಿಸ್ಟಮ್ ಪ್ರಕಾರ ಈ ಅಷ್ಟಮಹಾಸಿದ್ಧಿ ಯಕ್ಷಿಣಿಯ ಒಂದು ಯಾರು ಒಂದು ಅನುಗ್ರಹವನ್ನು ಪಡ್ಕೋತಾರೋ ಅವ್ರಿಗೆ ಜೀವನದಲ್ಲಿ ಏನು ಬೇಕಾದ್ರೂ ಅನುಕೂಲ ಆಗುವಂಥ ಒಂದು ಶಕ್ತಿ ಇರುತ್ತೆ. ಹಾಗಾಗಿ ಈಗ ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ನಾವು ಈ ಕ್ಲಾಸ್ ಮಾಡ್ತೀವಲ್ಲ, yakshini ಕ್ಲಾಸು, ಆ yakshini ಕ್ಲಾಸಲ್ಲೂ ಕೂಡ ಈ ಅಷ್ಟಮಹಾಸಿದ್ಧಿ yakshini ಕೊಡ್ತೀವಿ.
ಓಕೆ,
ಆದರೆ ಮಾಡ್ಕೊಂಡವ್ರು ತುಂಬ ಕಡಿಮೆ.
ಕಷ್ಟ ಆಯ್ತು.
ಸುಮಾರು ನಂಗೆ ಒಂದು 2,000 2,500 ಸ್ಟೂಡೆಂಟ್ಸ್ ಇದ್ದಾರೆ ಇಲ್ಲಿ ತನಕ. ಅದರಲ್ಲಿ ಒಂದು 2-3 ಜನ ಮಾಡ್ಕೊಂಡಿರ್ಬೋದು ಜಾಸ್ತಿ ಅಂದರೆ ಅಷ್ಟೇ. ಟ್ರೈ ಮಾಡಿದ್ದಾರೆ ಪಾಪ, ಇಲ್ಲ ಅಂತಲ್ಲ.
ಫೇಲ್ಯೂರ್ ಆಗಿದೆಯಾ?
ಫೋನ್ ಮಾಡಿ ಹೇಳಿದ್ದಾರೆ, ಇಲ್ಲ ಫೇಲ್ಯೂರ್ ಆಗುತ್ತೆ.
ಯಾಕೆ ಫೇಲ್ಯೂರ್ ಯಾಕಾಗುತ್ತೆ?
ಒಂದು ಎಕ್ಸಾಂಪಲ್ ಕೊಡಲ ನಿಮಗೆ. ಒಬ್ಬರು ಸಾಫ್ಟ್ವೇರ್ ಕಂಪ್ನಿಲಿ ಕೆಲಸ ಮಾಡೋರು ಒಬ್ಬರು, 35 ವರ್ಷ ಆ ವ್ಯಕ್ತಿಗೆ, ಹೆಂಡತಿ ಮಕ್ಕಳು ಎಲ್ಲ ಚೆನ್ನಾಗಿದ್ದಾರೆ, ಅನುಕೂಲವಾಗಿದ್ದಾರೆ. ಬಂದರು, ಪ್ರಶ್ನಾಶಾಸ್ತ್ರವನ್ನು ಅದ್ಭುತವಾಗಿ ಕಲ್ತರು. ನಾನೊಂದು ಪ್ರಶ್ನೆ ಕೇಳಿದೆ, ಅದಕ್ಕೆ ಪ್ರಶ್ನೆಗೆ ಹಾಕ್ಬಿಟ್ಟು ನನಗೆ ಆನ್ಸರ್ ಹೇಳಿದ್ರು. ಅಷ್ಟು ಚೆನ್ನಾಗಿ ಪ್ರಶ್ನಾಶಾಸ್ತ್ರ ಕಲ್ತರು. deepa yakshini siddi ಮಾಡಿಕೊಂಡ್ರು. ಕೊನೆಗೇನಾಗೋಯ್ತು ಅಂದರೆ, ಈ ಒಂದು sadane ಮಾಡೋಕ್ಕೆ ಹೋಗ್ಬಿಟ್ಟು ನನಗೆ ಹೇಳಿಲ್ಲ ಕೇಳಿಲ್ಲ, ಈ ಅಷ್ಟಮಹಾಸಿದ್ಧಿ yakshini ಮಾಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಇದರಲ್ಲಿ ಎಡವಟ್ಟು ಮಾಡ್ಕೊಂಬಿಟ್ರು. ಅಲ್ಲಿ ಏನಕ್ಕೆ ಎಡವಟ್ಟು ಆಯ್ತು ಅಂದರೆ, ಇವರು ಇಲ್ಲಿ ಮಿಸ್ಟೇಕ್ ಮಾಡ್ತಾ ಇದ್ದಾರೆ. ಎಲ್ಲಿ ಈ ಅಷ್ಟಮಸಿದ್ಧಿ ಮಹಾಸಿದ್ಧಿ yakshini ನ ಪೂಜೆಯಲ್ಲಿ ಮಿಸ್ಟೇಕ್ ಮಾಡ್ತಾ ಇದ್ದಾರೆ.
ಪೂಜೆಯಲ್ಲಿ
ಆ ಮಿಸ್ಟೇಕ್ ಮಾಡಿರೋ ಫಲ, ಒಂದು ಹೆಣ್ಣು ಆಫೀಸಲ್ಲಿ ಪರಿಚಯ ಆದ್ಲು.
<laughs> ಓಕೆ.
ಪರಿಚಯ ಆಗಿ ಫಸ್ಟ್ ಬ್ರದರ್ ಬ್ರದರ್ ಅಂದ್ಲು, ಆಮೇಲೆ ಫ್ರೆಂಡ್ ಫ್ರೆಂಡ್ ಅಂದ್ಲು. ಇದೇ ಥರ ಸಲಿಗೆ ಬೀಳೀತು. ದುಡ್ಡು ಬೇಕಾದಷ್ಟು ಬ್ಯಾಂಕ್ಗಳಲ್ಲಿ ಸಾಲ ತಕ್ಕೊಟ್ಟ.
ಓ ಓಕೆ.
ಅವಳು ಪರಾರಿ ಆದ್ಲು, ಇವನು ಜೈಲಲ್ಲಿ ಲಾಕ್ ಆಗಿಬಿಟ್ಟ.
ತುಂಬ ತೊಂದರೆ ಐತೆ.
ಅದಕ್ಕೆ ಹೇಳೋದು, ನಾವು ಯಾವ್ದಾದ್ರು ಒಂದು ಶಕ್ತಿ ದೇವರ ಒಂದು ಇದಕ್ಕೆ ಹೋಗ್ತೀವಿ ಅಂದರೆ ನಮ್ಮ ಆತ್ಮ ಮನಸ್ಸು ಎಲ್ಲನೂ ಶುದ್ಧ ಇರಬೇಕು. ಈಗ ನಮ್ಮ ಆಫೀಸಲ್ಲಿ ಬರೋರು ಪ್ರತಿಯೊಬ್ಬರಿಗೂ ಅಷ್ಟೇ, ಅಕ್ಕ ತಂಗಿಯರ ರೂಪದಲ್ಲಿ ತಾಯಿ ರೂಪದಲ್ಲಿ ನಾವು ಭಾವಿಸೋದು. ಯಾರೇ ಹೆಣ್ಮಕ್ಳು ಬರಲಿ, ಅದನ್ನು ಆ ಒಂದು ದೃಷ್ಟಿ ಇದ್ದಾಗ ಮಾತ್ರ ನಮ್ಗೆ ಅನುಕೂಲ ಆಗುತ್ತೆ. ಯಾಕಂದರೆ ಅಲ್ಲಿ ನಮ್ಮ ಪಕ್ಕದಲ್ಲೇ yakshini ಇರ್ತಾಳೆ, deepa yakshini ಆ್ಯಕ್ಟಿವ್ ಆಗಿರ್ತಾಳೆ. ನಾನು ಹೇಳಿದ್ನಲ್ಲ, ನಾನು ಹೋದ ತಕ್ಷಣವೇ ಆ್ಯಕ್ಟಿವ್ ಆಗಿಬಿಡ್ತಾಳೆ yakshini. ನಾನು ಬರ್ತೀನಮ್ಮ ಅಂತ ನಮಸ್ಕಾರ ಮಾಡ್ತಾ ಇದ್ದಂಗೆ ಆಫ್ ಆಗಿ ಹೋಗ್ಬಿಡ್ತಾಳೆ, ಅದೃಶ್ಯ ಆಗಿಬಿಡ್ತಾಳೆ.
ಸೊ ಅಲ್ಲಿ ಅವ್ರದ್ದು ನೀವೇನೇ ಅಲ್ಲಿ ಮಾಡಿದ್ರು ಅವ್ರ ಗಮನಕ್ಕೆ ಹೋಗುತ್ತೆ.
ಎಲ್ಲ ಅವಳು ಗಮನಕ್ಕೆ ಹೋಗಿ. ಅದಕ್ಕೆ ಬರೋ ಜನಗಳಿಗೂ ಅಷ್ಟೇ ನೋಡಿ, ನಿಮಗೂ ದೇವಿಗೂ ಕನೆಕ್ಟ್ ಮಾಡಿ ಬಿಟ್ಬಿಡ್ತೀವಿ. ನಾವು ಪೋಸ್ಟ್ ಮ್ಯಾನ್ ಕೆಲಸ ನಂದು ಅಷ್ಟೇ, ನಮ್ದು ಇಲ್ಲೇನೂ ಇರಲ್ಲ ಅಂದ್ಬಿಟ್ಟೆ ಪ್ರಶ್ನೆ ಹಾಕೋದು ನಾನು. ಯಾವುದೇ ಪ್ರಶ್ನೆ ಹಾಕ್ಬೇಕು, ಅವ್ರಿಗೆ ಆನ್ಸರ್ ಹೆಂಗೆ ಬರುತ್ತೆ ಗೊತ್ತಾ? ಅವರು ಬಾಯಿ ಮೇಲೆ ಬೆರಳಿಟ್ಕೊಳ್ತಾರೆ, ಏನು ಇದು ಈ ಥರ ಇಷ್ಟು ಅದ್ಭುತವಾಗಿ ಬರ್ತಾ ಇದೆ ಅಂತ. ಇವತ್ತಿನ ದಿವಸ ಎಷ್ಟು ಮೋಸ ಇದೆ.
ಹೌದು.
ಆ ಕವಡೆ ಕವಡೆ ಅಂತ ಹೇಳ್ಬಿಟ್ಟು ಆ ಕವಡೆ ಹಾಕೋಕೆ ಬರಲ್ಲ ಏನಿಲ್ಲ, ಅದನ್ನು ಯಾವುದೋ ಒಂದು ರೀತಿಯಲ್ಲಿ ಹಾಕಿ ಅಲ್ಲಿ ಮೋಸ ಆಗುತ್ತೆ. ಅಂಜನ ಹಾಕ್ತೀನಿ ಅಂದ್ಬಿಟ್ಟು ಅಲ್ಲಿ ಮೋಸ ಆಗುತ್ತೆ. ಎಲ್ಲ ಥರದಲ್ಲೂ ಮೋಸ. ಈ ಮೋಸದ ವಿದ್ಯೆದ ಮಧ್ಯದಲ್ಲಿ ನಿಜವಾದ ವಿದ್ಯೆ ಇದೆ ಅಂದರೆ ಒಳ್ಳೆ ವಿದ್ಯೆನೂ ಇದೆ.
ಒಂದು ಸಾಧನೆಗಳು ಮಾಡ್ಕೊಳಕ್ಕೆ ಹೋಗಿ ಎಡವಟ್ಟುಗಳು ಮಾಡ್ಕೊತಾರಲ್ಲ, ಬೇರೆ ಶಕ್ತಿಗಳು ಬಂದು ಅವ್ರಿಗೆ ಸೇರಿಬಿಡುತ್ತೆ. ನಾನೇ ಆ ಶಕ್ತಿ, ಇವಾಗ ಯಾವ ದೈವನ ಅವರು ಆರಾಧನೆ ಮಾಡೋಕ್ಕೆ ಕೂತಿರ್ತಾರೆ, ಸೊ ಅದೇ ದೈವ ನಾನೇ ಅಂತ ಬೇರೆ ಶಕ್ತಿಗಳು ಬಂದು ಅವ್ರಿಗೆ ಅಂದರೆ ಕನೆಕ್ಟ್ ಆಗೋದು. ಅಂದರೆ ಅದೇ ಶಕ್ತಿ ನಾನೇ ಅಂತ dushta shakti ಬಂದ್ಬಿಡುತ್ತೆ. ಸೊ ಈ ಒಂದಷ್ಟು ಘಟನೆಗಳಾಗಿದ್ದಾವೆ.
ಈಗ ಇಲ್ಲೇ ತಾನೇ ಆಗಿರೋದು, ನಾನು ಹೇಳಿದ್ನಲ್ಲ ಎಕ್ಸಾಂಪಲ್, ಅದೇ ತಾನೇ ಆಗಿರೋದು.
ಅದೇ ಥರ
ನಾನು ಕೊಟ್ಟಿರೋದು ಅಷ್ಟಮಹಾಸಿದ್ಧಿ yakshini ಬಂದು ಪಾಸಿಟಿವ್. ಇವನು ಅದನ್ನು ಕರೆಕ್ಟಾಗಿ ಮಾಡಬೇಕಾಗಿತ್ತು. ಇವನು ಇಲ್ಲೆಲ್ಲ ಮಿಸ್ಟೇಕ್ ಮಾಡ್ತಾ ಬಂದ ದೇವಿದು. ಅದೇ ಒಂಥರ ಕೇರ್ಲೆಸ್ ಇರೋದು, ಅವ್ರು ಬಂದ್ರೂ ಅವ್ರನ್ನ ಕರೆಕ್ಟಾಗಿ ಇದು ಮಾಡಿಲ್ಲ, ಆಹ್ವಾನ ಮಾಡಿಲ್ಲ, ಈ ಥರದ್ದೆಲ್ಲ ಮಾಡ್ತಾ ಬಂದ. ಇದರ ಪರಿಣಾಮವಾಗಿ ಅಲ್ಲಿ ನೆಗೆಟಿವ್ ಶಕ್ತಿ ಒಂದು ಆ್ಯಕ್ಟಿವ್ ಆದ್ಲು, ಅಂದರೆ ಆ ಹೆಣ್ಣಿನ ರೂಪದಲ್ಲಿ.
ಸೊ ಯಾವುದೋ ಒಂದು ರೂಪದಲ್ಲಿ ಎಂಟ್ರಿ
ಅಲ್ವಾ. ಸೊ ಹಾಗಾಗಿ ಇದು ನಾವು ಇದು ಬರೀ ಒಂದು ಎಕ್ಸಾಂಪಲ್ ಅಷ್ಟೇ, ಬೇಕಾದಷ್ಟಾಗತ್ತೆ ಇಂಥದ್ದು. ಆ ಥರ ಆದಾಗ ಬಹಳ ತೊಂದರೆಗಳಾಗತ್ತೆ.
ಯಾಕೆ ಆ್ಯಕ್ಚುಲಿ ಏನಂದರೆ ಇಲ್ಲಿ ಒಂದು ಸ್ವೀಟು ಖಾರ ಎರಡೂ ಇರುತ್ತೆ. ನಾವು ಸ್ವೀಟೇ ತಿನ್ಬೇಕು ನಾವು ಅಂತ ಹೇಳಿದರೆ ನಮ್ಗೆ ಅದರ ಒಂದು ಒಳ್ಳೆಯ ಒಂದು ಮನಸ್ಸು ಇರ್ಬೇಕು ನಮಗೆ ಫಸ್ಟು. ಈ ಸ್ವೀಟ್ ಚೆನ್ನಾಗಿರುತ್ತೆ, ನಾವು ಇದನ್ನು ತಿನ್ನಬೇಕು, ತಿಂದರೆ ನಮ್ಮ ಆರೋಗ್ಯದಲ್ಲಿ ಒಂದು ಒಳ್ಳೆಯ ಒಂದು ಪರಿಣಾಮ ಬೀರುತ್ತೆ ಇದು, ಆಯಿತಾ, ನಮ್ಮ ಬಾಯಿಗೆ ನಮ್ಮ ಆರೋಗ್ಯಕ್ಕೆಲ್ಲ ಒಳ್ಳೆಯದಾಗುತ್ತೆ. ನಾವು ಈ ಸ್ವೀಟನ್ನು ತಿಂದು ನಾಲ್ಕು ಜನಕ್ಕೆ ಈ ಸ್ವೀಟನ್ನೇ ಹಂಚಬೇಕು ಅನ್ನೋದಿರಬೇಕು. ಬಿಡು, ಯಾರೋ ಮಾಡಿರ್ತಾರೆ, ಎಷ್ಟೋ ದುಡ್ಡು ಕೊಟ್ಟಿರ್ತೀವಿ, ಏನೋ ಒಂದಾಗಿರುತ್ತೆ, ನಾವು ಬರೀ ತಿನ್ನೋತಾನೆ ಅಂತ ಆ ದೃಷ್ಟಿ ಇದ್ದಾಗ ಏನಾಗುತ್ತೆ, ಹೇಳ್ತಾರಲ್ಲ ಆಲಸ್ಯಂ ಅಮೃತಂ ವಿಷಮ್ ಅಂತ ಹೇಳ್ತಾರೆ. ಅಮೃತ ಇರೋದು ವಿಷ ಆಗೋಗುತ್ತೆ, ಅದು ಅವ್ರ ಕೆಲ್ಸಕ್ಕೆ ಬರಲ್ಲ. ಹಾಗಾಗಿ ಯಾವತ್ತೂ ನಾವು ಒಳ್ಳೆ ಉದ್ದೇಶ, ಒಳ್ಳೆ ಮನಸ್ಸು, ಒಳ್ಳೆ ಧ್ಯೇಯ ಇಟ್ಕೊಂಡು ಆ ಕೆಲಸ ಮಾಡಿದಾಗ ಒಂದು ಅನುಕೂಲ ಅಂತಕ್ಕಂಥದ್ದು ಹಾಗೇ ಆಗುತ್ತೆ. ಅಥವಾ ನಾವು ಬಿಡು ಅನ್ನೋ ಥರ ನಾವು ತಿಂದರೆ ಆ ಸ್ವೀಟ್ ಅನ್ನೋದು ಖಾರದ ರೂಪದಲ್ಲಿ ನಮ್ಮ ಬಾಯಿ ಒಳಗಡೆ ಹೋಗ್ತಾ, ನಮ್ಮ ಆಹಾರಕ್ಕೆ ಹೋಗ್ತಾ ಇರುತ್ತೆ, ದೇಹಕ್ಕೆ ಹೋಗ್ತಾ ಇರುತ್ತೆ. ನಾವು ಎಷ್ಟೋ ಅಬ್ಸರ್ವ್ ಮಾಡ್ತಾ ಇರ್ತೀವಿ ಈ ಥರದ್ದೆಲ್ಲ ಕೇಸ್ಗಳು. ಹಾಗಾಗಿ ಯಾವತ್ತೂ ಕೂಡ ನಾವು ಪಾಸಿಟಿವ್ ಆಗಿ ಇಟ್ಕೊಂಡಾಗ ಪಾಸಿಟಿವ್ ಶಕ್ತಿಗಳೇ ನಮಗೆ ಅನುಕೂಲ ಆಗುವಂಥದ್ದು. ಬರೀ ಏನು ಗೊತ್ತಾ, ಇವಾಗ ನಾವು ಆ siddi ಒಂದು ಮಾಡ್ಕೊಂಡಾಗ ಆ ದೇವಿ ಅಂತಕ್ಕಂಥವ್ಳು ನಮ್ಮ ಮೈ ಒಳಗಡೆ ಫಸ್ಟ್ ಬಂದು ಸೇರ್ಕೊಳ್ತಾರೆ. ಅದನ್ನು ನಾವು ಅಬ್ಸರ್ವ್ ಮಾಡಬೇಕು.
ಯಾವ ಥರ ಗೋಚರ ಆಗುತ್ತೆ ಇದು?
ಇದು ನಾವು ಇವಾಗ ಕೂತ್ಕೊಂಡಾಗ, ನಾವು ಆ ಸಿದ್ಧಿಗೆ ಅಂತ ಹೇಳಿ ಕೂತ್ಕೊಂಡಾಗ ನಮ್ಮ ಮೈಯಲ್ಲಿ ಪ್ರವೇಶ ಮಾಡೋದು ಗೊತ್ತಾಗುತ್ತೆ. ಇವಾಗ ನಮ್ಮ ಮೈ ಮೇಲೆ ಒಬ್ರು ಯಾರೋ ಬಂದ್ಬಿಟ್ಟು ಒಂದು ಬಿಂದಿಗೆ ನೀರು ಹಾಕೋದು ನಮ್ಗೆ ಹೆಂಗೆ ಗೋಚರ ಆಗುತ್ತೆ?
ಏನೋ ನೀರು ಆಗುತ್ತೆ.
ಒಂದು ಫೀಲ್ ಆಗುತ್ತಾ? ಅದೇ ಥರ ಫೀಲ್ ಆಗುತ್ತೆ ಒಳಗಡೆ ಹೋಗೋದು ಶಕ್ತಿ. ಆ ಎನರ್ಜಿ ಯಾವಾಗ ಒಳಗಡೆ ಹೋಯಿತು, ನಮ್ಮಲ್ಲಿ ಒಂದು ಒಳ್ಳೆಯ ಒಂದು ವಿಶ್ವಾಸ, ಆತ್ಮವಿಶ್ವಾಸ, ಒಂದು ಧೈರ್ಯ, ಒಂದು ಮಾಡಬೇಕು, ನಾನು ದೇವಿದು ಮಾಡಬೇಕು, ನಾವು ಮುಂದೋಗ್ಬೇಕು ಅನ್ನೋ ಒಂದು ಇದು ಬಂದ್ಬಿಡುತ್ತೆ,
ಚೈತನ್ಯ, ಅದೊಂದು ಆಕ್ಟಿವ್ ಆಗ್ತೀವಿ.
ಹಾಂ, ಅದೇ ಇವಾಗ ಏನಾಗುತ್ತೆ ಅಂದರೆ ಇಲ್ಲಿ ಇಬ್ಬರು ಕೂತಿರ್ತಾರೆ, ಪಾಸಿಟಿವ್ ನೆಗೆಟಿವ್. ಬಿಡು ಏನೋ ಒಂದು ಮಾಡ್ತಾ ಇರ್ತೀನಿ, ಗುರುಗಳು ಹೇಳ್ಬಿಟ್ಟಿದ್ದಾರೆ 90 ದಿನ ಆಯಿತಾ, ಆ 90 ದಿನ ಮುಗಿತಾ ಮುಗಿತಾ ಅಂತ ಮಾಡ್ತಾಯಿದ್ರೆ ಅಲ್ಲಿ ಪಾಸಿಟಿವ್ ಬರಬೇಕಾಗಿರೋದು ಇಲ್ಲಿ ನೆಗೆಟಿವ್ ಬಂದು ಸೇರ್ಕೊಂಡ್ಬಿಡ್ತಾಳೆ ಮೈ ಒಳಗಡೆ. ಆವಾಗ ಅಯ್ಯೋ ಬಿಡು ಯಾವನ್ ಮಾಡ್ತಾನೆ, ಏನಾಗ್ಬಿಡುತ್ತೆ, ಯಾರಿಗಾಗಿ ಹೋಗಿದೆ, ಈ ಥರದ್ದೆಲ್ಲ ಕ್ವಶನ್ಸ್ಗಳು ಉದ್ಭವ ಆಗಿ ನಮಗೆ ಒಂಥರ ಅದು ನೆಗೆಟಿವ್ ಕಡೆ ಕರ್ಕೊಂಡು ಹೋಗ್ಬಿಡುತ್ತೆ.
ಸೊ ಆಗ ದಾರಿ ತಪ್ಪುತ್ತೆ, ಎಡವಟ್ಟಾಗುತ್ತೆ, ಸಾಧನೆಗಳಾಗಲ್ಲ.
ಖಂಡಿತ ಖಂಡಿತ ಆಗಲ್ಲ.
ಆಲ್ಮೋಸ್ಟ್ 90% ಫೇಲ್ಯೂರೇ ಆಗ್ತಾರೆ, 10% ಅಷ್ಟೇ ಸಕ್ಸಸ್ ಆಗುತ್ತೆ.
ಹೌದು
ಸೊ ಈ ಒಂದು ಸಾಧನೆಗಳನ್ನ, ನಿಮ್ಮ ಸಾಧನೆಗಳು ನೀವು ಕೊಡೋದನ್ನು ಲೇಡೀಸ್ಗೂ ಕೊಟ್ಟಿದ್ದೀರಾ?
ಹೌದೌದು, ಖಂಡಿತ. ತುಂಬ ಜನ ನಿಮ್ಮ ಮಾತಾಡ್ಸಿದ್ದೀವಿ ನಾವು ಸುಮಾರು ಎಪಿಸೋಡ್ಗಳೆಲ್ಲ.
ಸೊ ಜೆಂಟ್ಸು ಮಾಡ್ತಾರೆ. ಹೌದು ಹೌದು, ಸುಮಾರು ಜನ ಲೇಡೀಸು ಕೂಡ ಇತ್ತೀಚಿನ ದಿನಗಳಲ್ಲಿ ಈ ಒಂದು ವಿದ್ಯೆಗಳು ಕಲಿಯೋಕ್ಕೆ ಆಸಕ್ತಿ ಲೇಡೀಸ್ಗೂ ಇದೆ.
ಹ್ಞೂ ಹ್ಞೂ ಹೌದು.
ಸಾಕಷ್ಟು ಜನ ಮದುವೆಗಳೇ ಬೇಡ ಅಂತ ಕಂಪ್ಲೀಟಾಗಿ ಮದುವೆಗಳ ಬಗ್ಗೆ ತಲೆ ಕೆಡಿಸ್ಕೊಳ್ದಿರ ಈ ಒಂದು ಸಾಧನೆಗಳು, ದೈವಶಕ್ತಿಗಳ ಬಗ್ಗೆ ಒಂದು ಇಂಟ್ರೆಸ್ಟಲ್ಲಿ ಇದ್ದಾರೆ. ಸೊ ನಮಗೂ ಸುಮಾರು ಜನ ಈ ಥರ ಸಾಧನೆಗಳು ಮಾಡೋಕ್ಕೆ ನಮ್ಗೆ ಆಸಕ್ತಿ ಇದೆ ಅಂತ ಮಾತಾಡ್ತಾರೆ.
ಹೌದು, ಹಾಂ,
ಸೊ ಸ್ಪೆಷಲಿ ಇಂಥವರೆಲ್ಲ ನೆಕ್ಸ್ಟ್ ಫ್ಯೂಚರಲ್ಲಿ ಒಂದು ದೇವಸ್ಥಾನ ಕಟ್ಕೊಳ್ಳೋದು, ಒಂದಷ್ಟು ಜನಕ್ಕೆ ಏನೋ ಒಂದು ಅವ್ರ ಕೈಲಾಗಿದ್ದನ್ನು ನೋಡೋದು, ಇವೆಲ್ಲ ಐಡಿಯಾಗಳು ಇಟ್ಕೋತಾರೆ. ಸೊ ಅಂಥವ್ರು ಈ ಫೀಲ್ಡಿಗೆ ಬರಬೇಕಾದ್ರೆ ನಿಮ್ಮ ಕಡೆಯಿಂದ ಏನು ಬೆಸ್ಟ್ ಸಜೆಷನ್ಗಳು ನೀವು ಕೊಡ್ತೀರಾ? ಈ sadane ಮಾಡಿ ಆದಮೇಲೆ ಒಂದು ದೇವಸ್ಥಾನ ಕಟ್ಕೊಂಡು ನೆಕ್ಸ್ಟು ಲೋಕ ಕಲ್ಯಾಣ ಮಾಡೋವಂಥದ್ದು ಏನಾದರೂ ಬಂದವ್ರಿಗೆ ನಮ್ಮ ಕೈಲಾಗಿದ್ದು ಏನಾದರೂ ಹೇಳೋದು, ಇಲ್ಲಾಂದರೆ ಏನಾದರೂ ಮಾಡಿಕೊಡೋದು. ಸೊ ಈ ಥರದ್ದು ಆಸೆ ಇಟ್ಕೊಂಡವ್ರಿಗೆ.
ಈಗ ನಾನು ಏನು ಹೇಳೋದು ಅಂದರೆ, ಈಗ ಫಸ್ಟು ನಾವು ಎನರ್ಜಿ ತೊಗೋಬೇಕು.
ಹ್ಞೂ
ಆ ಎನರ್ಜಿ ತೊಗೊಂಡು ಪಾಸಿಟಿವ್ ಮಾಡಿಕೊಂಡು ಒಂದು ದೇವಸ್ಥಾನ ಏನಕ್ಕೆ ದೇವಸ್ಥಾನ ಯಾಕೆ ನಿರ್ಮಾಣ ಮಾಡ್ತೀವಿ?
ಹ್ಞೂ
ಈಗ ನಮಗೆ ಉದ್ಧಾರ ಮಾಡೋ, ನಮ್ಮನೆಯವರೇ ಚೆನ್ನಾಗಿರಬೇಕು ಆ ಉದ್ದೇಶ ಅಲ್ಲ.
ಹ್ಞೂ
ನಾಲ್ಕಾರು ಜನಕ್ಕೆ ಒಂದು ಅನುಕೂಲ ಆಗಲಿ,
ಹ್ಞೂ
ಒಳ್ಳೇದಾಗಲಿ ಅನ್ನುವಂಥ. ಮತ್ತು ಎಲ್ಲ ದೇವಸ್ಥಾನದಲ್ಲೂ ಇದೇ ಉದ್ದೇಶ ಇರಲ್ಲ.
ಹೌದು.
90% ಬರೀ ದುಡ್ಡು ಮಾಡೋಕ್ಕೆ, ಒಂದು ಮೋಸ ಮಾಡೋಕ್ಕೆ, ಒಂದು ಇದು ಮಾಡೋಕ್ಕಂತಾನೆ ಮಾಡ್ತಾರೆ.
ಹ್ಞೂ ಹ್ಞೂ
ಎಲ್ಲೋ ಒಂದು 10% ದೇವಸ್ಥಾನಗಳಲ್ಲಿ ಒಂದು ಅನುಕೂಲವಾಗಿ siddi ಸಾಧಕರು ಕೂತ್ಕೊಂಡು ಆ ಒಂದು ಅಭಿವೃದ್ಧಿ ಅಂತಕ್ಕಂಥದ್ದು ಜನಗಳಿಗೆ ಫಸ್ಟ್ ಆಗಬೇಕು, ಆಮೇಲೆ ದೇವಸ್ಥಾನಕ್ಕಾಗಬೇಕು.
ಹ್ಞೂ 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 ಹ್ಞೂ
ಈ ಇಂಟೆನ್ಷನ್ ಇಟ್ಕೊಂಡಿರ್ತಾರೆ. ಹಾಗಾಗಿ ಯಾರು ಅದನ್ನು ಕಲಿತಾರೋ ಅವರಿಗೆಲ್ಲ ಈ ಒಂದು ಒಳ್ಳೆಯ ರೀತಿಯಲ್ಲಿ, ಒಳ್ಳೆಯ ಮಟ್ಟದಲ್ಲಿ 100% ಬೇಡ, ಒಂದು 90% ಆದರೂ ಇವರು ಒಳ್ಳೆಯ ಒಂದು ರೀತಿಯಲ್ಲಿ ಹೋಗ್ಬಿಟ್ರೆ ಇವರಿಗೆ ಮುಂದೆ ಯಾವಾಗ ನಾವು ದೇವಸ್ಥಾನ ಮಾಡ್ತೀವಲ್ಲ, ಫಸ್ಟ್ ದೈವಶಕ್ತಿ ಇವರಲ್ಲೇ ಇರುತ್ತೆ.
ಹ್ಞೂ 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 ಹ್ಞೂ
ದೈವ ಮಾನುಷ ರೂಪೇಣ ಅಂತ ಹೇಳ್ತೀವಿ. ದೇವರು ಮಾತಾಡಲ್ಲ, ಇವರೇ ಮಾತಾಡ್ತಾ ಇರ್ತಾರೆ ದೇವ್ರ ಬದಲಾಗಿ.
ಹ್ಞೂ ಹ್ಞೂ ಹ್ಞೂ
ಹೋಗು, ನೀನು 3 ದಿವಸದಲ್ಲಿ ನಿಂಗೆ ಹಿಂಗಾಗತ್ತೆ, ಹಂಗಾಗಿರುತ್ತೆ.
ಸೊ ಆ ಥರ ನೋಡಿ ಕೊಡ್ತಾರೆ ಹ್ಞೂ
ದೈವವಾಕ್ಯ ಅದು ಬರಬೇಕು ಅಂದರೆ ಒಂದು siddi sadane ಅಂತಕ್ಕಂಥ ತುಂಬ ಇಂಪಾರ್ಟೆಂಟ್ ಒಂದು.
ಹ್ಞೂ
ಎರಡನೇದಾಗಿ ಕೆಲವು ಶಾಸ್ತ್ರಗಳು ಕೂಡ, ವಿದ್ಯೆ ಕೂಡ ನಾವು ಕಲ್ತಿರಬೇಕು.
ಹ್ಞೂ
ಸುಮ್ಮನೆ ನಾವು ಏನು ಕಲಿದೇನೆ ಕುತ್ಕೊಂಡು ಏನೋ ಒಂದು ಮಾಡ್ಕೊಂಡು ಮಾಡಿದ್ರೆ ಅದು ಅನುಕೂಲ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ವಿದ್ಯೆ ಅನ್ನೋದು ತುಂಬ ಇಂಪಾರ್ಟೆಂಟು. 10 ಕವಡೆಯಲ್ಲಿ 4 ಕವಡೆ ನೆಗೆಟಿವ್ ಆಗಿ ಬಿದ್ದರೆ ಇನ್ನು ಉಳಿದ ಕವಡೆಗಳಿಗೆ ಯಾವ ಪ್ರಶ್ನೆಯನ್ನು ಹೇಳಬೇಕು, ಯಾವ ಪ್ರಶ್ನೆಗೆ ಅವ್ರು ಬಂದಿರ್ತಾರೆ ಅನ್ನೋದು ಫಸ್ಟೇ ನಮ್ಗೆ ಗೊತ್ತಿರಬೇಕು.
ಹ್ಞೂ
ಇದು ವಿದ್ಯೆ, ಇದು ಗಿಮಿಕಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು ಪ್ರಶ್ನೆ ಕುಂಡಲಿಯಲ್ಲಿ ಲಗ್ನ, 6ನೇ ಮನೆ, 6ನೇ ಮನೆ ಅಧಿಪತಿ ಎಲ್ಲಿದ್ದಾನೆ, ಸೂರ್ಯ ಎಲ್ಲಿದ್ದಾನೆ, ಈ ಇಷ್ಟನ್ನು ನೋಡ್ಕೊಂಬಿಟ್ರೆ ನೀವು ಬಂದಿದ್ದು ಆರೋಗ್ಯಕ್ಕೆ ಅಂತ ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಆರೋಗ್ಯದ ವಿಚಾರವಾಗಿ ಬಂದಿದ್ದೀರಾ ನೀವು ಅಂತ.
ಓಕೆ.
ಆಯಿತು, ಇವಾಗ ಆರೋಗ್ಯದ ವಿಚಾರಕ್ಕೆ ಬಂದಿದ್ದೀರಾ. ಯಾವ ಆರೋಗ್ಯ?
ಹಾಂ ಹಾಂ ಓಕೆ.
ತಲೆ ಪ್ರಾಬ್ಲಮ್ ಇರುತ್ತೆ, ಕಣ್ಣಿನ ಪ್ರಾಬ್ಲಮ್ ಇರುತ್ತೆ, ಗಂಟ್ಲು ಪ್ರಾಬ್ಲಮ್ ಇರುತ್ತೆ, ಹಾರ್ಟ್ ಪ್ರಾಬ್ಲಮ್ ಇರುತ್ತೆ, ಹೊಟ್ಟೆ ಪ್ರಾಬ್ಲಮ್ ಇರುತ್ತೆ ಅಲ್ವಾ ಸರ್?
ಹ್ಞೂ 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 <laughs> ಸೊ ಇದಕ್ಕೆ ಪತ್ತೆ ಮಾಡ್ಬೋದಾ?
ಖಂಡಿತ ಪತ್ತೆ ಮಾಡ್ಬೋದು. ಅದನ್ನೇ ಹೇಳ್ತಾ ಇರೋದು ನಾನು ನಿಮಗೆ.
ಸೂಪರ್. ಇಂಥದ್ದೇ ಸಮಸ್ಯೆಗೋಸ್ಕರ ಬಂದಿದ್ದೀರಾ.
ಲಗ್ನಾಧಿಪತಿ ಸಿಂಪಲ್, ಇದು ತುಂಬ ಸಿಂಪಲ್ ಇದು.
ಹ್ಞೂ ಹ್ಞೂ
ಅದಕ್ಕೆ ಹೇಳೋದು ನಾನು, ಏನು ಗೊತ್ತಾ, ದೇವಸ್ಥಾನ ಮಾಡೋದು ಕೂತ್ಕೊಳ್ಳೋದು ದೊಡ್ಡ ವಿಚಾರ ಅಲ್ಲ. ಅಲ್ಲಿ ಕರೆಕ್ಟಾಗಿರೋವಂಥ ನಮಗೆ ವಿದ್ಯೆ ಅಂತಕ್ಕಂಥದ್ದು ಇದ್ದಾಗ ನಾವು ಯಾವುದಕ್ಕೂ ಹೆದರ್ಬೇಕಂತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ನೀವೇ ಕಣ್ಣಾರೆ ನೋಡ್ದಂಗೆ ಎಷ್ಟೋ ಒಂದು ದೇವಸ್ಥಾನಗಳನ್ನ ಫೇಮಸ್ ಮಾಡೋಕ್ಕೋಗಿ ಎಷ್ಟು ಬಿದ್ದಿರೋದಿದೆ, ಎಷ್ಟೋ ಫೇಲ್ಯೂರ್ಗಳಿದೆ ಇವತ್ತು.
ಇದ್ದಾವೆ, ಹೌದು, ಆಗಿದ್ದಾವೆ.
ಮೋಸಗಳು ಜಾಸ್ತಿ ನಡೆಯುತ್ತೆ.
ಹ್ಞೂ
ದೇವ್ರು ನೋಡೋಕೆ ಭಯಂಕರವಾಗಿ ದೊಡ್ಡದಾಗಿ ಇರೋದಲ್ಲ ಮುಖ್ಯ, ಅಲ್ಲಿ ಏನು ಶಕ್ತಿ ಇದೆ ಅನ್ನೋದು ತುಂಬ ಇಂಪಾರ್ಟೆಂಟು.
ಬೇಕು.
ಆ ಶಕ್ತಿ ಇದೆ ಅಂದಾಗ ನಾವು ಅಂದ್ಕೊಂಡಿರೋಂಥ ಕೆಲಸಗಳಾಗಬೇಕು.
ಹ್ಞೂ
ಇಲ್ಲಾಂದರೆ ಸುಮ್ಮನೆ ಹೋಗ್ಬಿಟ್ಟು ಏನು ಮಾಡ್ತೀರಾ?
ಹ್ಞೂ
ಟೈಮ್ ವೇಸ್ಟು, ದುಡ್ಡು ವೇಸ್ಟು, ಇಲ್ಲಿರೋಂಥ ಮನುಷ್ಯನೂ ಉಳ್ಕೊಳ್ಳಲ್ಲ ಅಲ್ವಾ?
ಹೌದು.
ಸೊ ಹಾಗಾಗಿ ನಾನು ಹೇಳೋದು, ಅದು ನಮಗೆ ಕರೆಕ್ಟಾಗಿ ಇರ್ತಕ್ಕಂಥ ಒಂದು ವಿದ್ಯೆ ಅಂತಕ್ಕಂಥದ್ದು ಇರಬೇಕು.
ಹ್ಞೂ
ಈಗ ಲಗ್ನದಿಂದ ಆ ಲಗ್ನಾಧಿಪತಿ 4ನೇ ಮನೇಲಿ ಇದ್ದ ಅಂದರೆ, ಯಾವುದೇ ಲಗ್ನ ಆಗಿರಲಿ, 4ನೇ ಮನೇಲಿ ಇದ್ದ ಅಂದರೆ, ಆ 4ನೇ ಮನೆ ಬಂದುಬಿಟ್ಟು ದುಷ್ಟ ಸ್ಥಾನದಲ್ಲಿದ್ದರೆ ಅಥವಾ ದುಷ್ಟಗ್ರಹಗಳು ಫಸ್ಟೇ ಅಲ್ಲಿ ಸ್ಥಿತರಾಗಿದ್ದರೆ, ಈ ಲಗ್ನಾಧಿಪತಿ ಹೋಗ್ಬಿಟ್ಟು ಆ 4ನೇ ಮನೆ ಕೂತ್ಕೊಂಡ್ಬಿಟ್ಟ ಅಂದರೆ ಹಾರ್ಟ್ ಪ್ರಾಬ್ಲಮ್ ಆಗುತ್ತೆ.
ಹ್ಞೂ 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 ಓಕೆ. ಹಾಂ.
4ನೇ ಮನೆ ಅಂತಕ್ಕಂಥದ್ದು ಹಾರ್ಟ್,
ಹ್ಞೂ ಹ್ಞೂ
5ನೇ ಮನೆ ಹೊಟ್ಟೆ, ಹೊಟ್ಟೆಯಲ್ಲಿ ಸಮಸ್ಯೆ ಇರುತ್ತೆ.
ಹ್ಞೂ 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 ಇದೆ.
ಹೊಟ್ಟೆಯಲ್ಲಿ ಏನೇನಿದೆಯಲ್ಲ
ಹ್ಞೂ
ಅದರಲ್ಲೆಲ್ಲ ಸಮಸ್ಯೆಗಳಿರುತ್ತೆ.
ಈ ಥರ ಪತ್ತೆ ಆಗುತ್ತೆ. ಹ್ಞೂ ಹ್ಞೂ
ಆಯಿತಾ? ಲಗ್ನನೇ ಇದೆ, ಲಗ್ನದಲ್ಲೇ ತೊಂದರೆ ಇದೆ ಅಂದರೆ ತಲೆ, ಹೆಡ್ ಮನುಷ್ಯಂದು.
ಹ್ಞೂ ಹ್ಞೂ ಸೊ ಇವೆಲ್ಲ ಗೊತ್ತಿದ್ದಾಗ ಯಾರೇ ಬಂದರೂ ಅವ್ರ ಸಮಸ್ಯೆನ ನಿಂಥದ್ದಕ್ಕೋಸ್ಕರ ಬಂದಿದ್ದೀರಾ ಅಂತ ಈಸಿಯಾಗಿ ಹೇಳ್ಬೋದು.
ಹೌದು, ಖಂಡಿತವಾಗ್ಲು.
ಹ್ಞೂ
ಇದನ್ನು ಪ್ರಶ್ನೆ ಕುಂಡಲಿ ಮುಖಾಂತರ ನಾವು ಕಂಡುಹಿಡಿತೀವಿ, ಕವಡೆ ಹಾಕ್ಬಿಟ್ಟು ಕಂಡುಹಿಡಿತೀವಿ, ತಾಂಬೂಲ ಹಾಕಿ ಕಂಡುಹಿಡಿತೀವಿ, ಅಕ್ಷತೆ ಹಾಕಿ ಕಂಡುಹಿಡಿತೀವಿ.
ಹ್ಞೂ ಹ್ಞೂ ಹ್ಞೂ
ಇಷ್ಟೆಲ್ಲ ಈಸಿ ಮೆಥಡ್ಗಳಿರ್ಬೇಕಾದ್ರೆ ಸುಮ್ಮನೆ ಕೂತ್ಕೊಂಡು ನಾವೇನೋ ಒಂದು ಹೇಳ್ತೀವಿ, ಅದು ಆಗ್ಬಿಡುತ್ತೆ, 4 ಜನಕ್ಕಾಗತ್ತೆ, 5ನೇ ಅವನಿಗೆ <laughs> ಎಲ್ಲರಿಗೂ ಮೋಸ ಮಾಡೋಕ್ಕಾಗಲ್ಲ ನಾವು ಹಾಗೆಲ್ಲ.
ಹ್ಞೂ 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 ಆಗಲ್ಲ. ಹ್ಞೂ
ಸೊ ಹಾಗಾಗಿ ನಾವು ಇವಾಗ 25 ವರ್ಷ ಆದ್ರೂ ಈ ಒಂದು ಫೀಲ್ಡಲ್ಲಿ ಹಿಂಗೆ ಉಳ್ಕೊಂಬಂದಿದ್ದೀವಿ ಅಂದರೆ ಇದೇ ಕಾರಣ.
ಹ್ಞೂ ಹ್ಞೂ
ಇಲ್ಲಿ ತನಕ ಹಿಂಗೆ ಉಳ್ಕೊಂಬಂದಿದ್ದೀವಿ ಅಂದರೆ ಇದೊಂದೇ ಕಾರಣ, ಇನ್ನೇನು ಅಲ್ಲ. ಹಾಗಾಗಿ ಅದು ನಾವು ಕೊಡುವಂಥ ಒಂದು ನ್ಯಾಯ ಧರ್ಮ ಹೇಳಿದ್ನಲ್ಲ, ಅದೆಲ್ಲ ಕರೆಕ್ಟಾಗಿರಬೇಕು.
ಸೊ ಹ್ಞೂ
ಆ ಕರೆಕ್ಟಾಗಿದ್ದಾಗ ನಾವು ಹಾಕುವಂಥ ಪ್ರಶ್ನೆ ಆಗಲಿ, ಆ ದೈವ ಸಿದ್ಧಿ ಆಗಲಿ, ಈಗ ನನಗೆ ಅಂತ ನಾನು ಹೇಳ್ಕೊಳ್ತಾ ಇರೋದಲ್ಲ, ಯಾರೇ ತೊಗೊಂಡ್ರು ಕೂಡ ಅವ್ರಿಗೆ ಅಷ್ಟು ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಇದು ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ವಿದ್ಯೆ.
ಹ್ಞೂ
ಇದನ್ನು ಕಲಿಬೇಕು. ಕಲ್ತುಬಿಟ್ಟು ಆಮೇಲೆ ದೇವಸ್ಥಾನ ಮಾಡಿ ದೇವಸ್ಥಾನದಲ್ಲಿ ಅನುಕೂಲಗಳನ್ನ ಮಾಡಿಕೊಂಡು, ಈಗ ಒಂದು ದೇವಿ ಆಕರ್ಷಣೆ ಮಾಡಬೇಕು ಅಂದರೆ ಬೇಕಾ ಸರ್ ವಿದ್ಯೆ?
ಬೇಕು. ಹ್ಞೂ ಹ್ಞೂ
ಜನಾಕರ್ಷಣೆ ಬೇಕು ಅಂದರೆ ಬೇಕಾ? ಈಗ ಯಾರೋ ಒಬ್ರು 4 ಜನ ಇರ್ತಾರೆ ದುಷ್ಟರು, ಅವ್ರು ಬರ್ತಾರೆ ದೇವಸ್ಥಾನ ಹಾಳು ಮಾಡಬೇಕು ಅಂತ, ದೇವಸ್ಥಾನಕ್ಕೆ ವಾಮಾಚಾರ ಮಾಡಿಟ್ಟಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಕಂಡುಹಿಡಿಯೋದು ಹೆಂಗೆ? ಇನ್ನೊಬ್ಬನ ಹತ್ರ ಹೋಗ್ಬೇಕಾಗತ್ತಾ?
ಹೌದು. ಸ್ವಂತ ಗೊತ್ತಿಲ್ಲ ಅಂದಾಗ ಇನ್ನೊಬ್ಬ
ಅದಕ್ಕೆ ಹೇಳೋದು, ನಾವು ಡಾಕ್ಟರ್ ಆಗಿರ್ಬೇಕು ಫಸ್ಟು, ಆಮೇಲೆ ನಾವು ಇದು ಶಾಪ್ ಓಪನ್ ಮಾಡಬೇಕು. ಈಗ ಸುಮ್ಮನೆ ನಾವು ಫೇಕ್ ಡಾಕ್ಟ್ರಾಗಿದ್ದು ಒಂದು ಮಾಡಿಕೊಂಡು ಇಲ್ಲ ಕೂತ್ಕೊಂಡು ಬೋರ್ಡ್ ಹಾಕ್ಕೊಂಡಿದ್ರೆ ಯಾವತ್ತಾರು ಒಂದು ದಿವಸ ಮೀಡಿಯಾದವ್ರು ಬರ್ತಾರೆ, ನೋಡ್ತಾರೆ, ಹಿಡಿತಾರೆ, ಈ ಥರ ಆಗುತ್ತದು.
ಕ್ಲಿನಿಕ್ ಓಪನ್ ಮಾಡಬೇಕು. ಹ್ಞೂ ಸೊ ಅದು ಬೆಳೆ ತುಂಬ ದಿನ ನಡೆಯಲ್ಲ. ಹ್ಞೂ ಸೊ ಈಗ ನೀವು ಹೇಳಿದ್ದು ಒಂದು yakshini sadane.
ಹಾಗೆ.
ಈ ಒಂದು sadane ಮಾಡ್ಕೊಂಡಾದಮೇಲೆ ಯಾವ ಒಂದು ಶಕ್ತಿಗಳು ಅವ್ರಿಗೆ ಸಿಗುತ್ತೆ?
ಅಷ್ಟಮಹಾ ಸಿದ್ಧಿತನ
ಹ್ಞೂ ಮಾಡ್ಕೊಂಡವ್ರಿಗೆ.
ಅವರಿಗೆ ವಿಶೇಷವಾಗಿ ಏನಪ್ಪ ಅಂತ ಹೇಳಿದ್ರೆ ನೋಡಿ, ನಾನು ಹೇಳ್ದಂಗೆ ಆ ಭೂಮಿಯಲ್ಲಿ ಸಿಗುವಂಥ ವಸ್ತುಗಳನ್ನ ಅವ್ರು ಇಟ್ಕೊಂಡ್ಬಿಟ್ರೆ yakshini ಜೊತೆಗೆ ಎಕ್ಸ್ಚೇಂಜ್ ಆಗುತ್ತದು, ಯಾವತ್ತಾರು ಒಂದು ದಿವಸ ಅವ್ಳು ಬಂದೇ ಬರ್ತಾಳೆ, ಆಯಿತಾ?
ಹ್ಞೂ
ಆದರೆ ಅವ್ರಿಗೆ ಸಿಕ್ಕಿದ ಮೇಲೆ siddi ಆಗಿದೆ ಅಂತಲೇ ಅರ್ಥ. ಅದನ್ನು ತಂದು ಏನಾದ್ರು ಇವ್ರ ಮನೇಲಿ ಇಟ್ಕೊಂಡ್ಬಿಟ್ರೆ ಅಷ್ಟು ಐಶ್ವರ್ಯಗಳು ಪ್ರಾಪ್ತಿ ಆಗುತ್ತೆ. ಭೂಮಿಲಿರುವಂಥ ನಿಧಿ ಏನಾದ್ರು ಇವ್ರಿಗೆ ಸಿಗೋದಿದ್ರೆ, ಪ್ರಾಪ್ತಿ ಇದ್ದರೆ ಅಂಥವ್ರಿಗೆ ಭೂಮಿಲಿ ನಿಧಿ ಸಿಗುವಂಥದ್ದು, ಅಥವಾ ಇವ್ರಿಗೇನಾದ್ರು ಒಂದು ಒಳ್ಳೆ ಫಾರಿನ್ ಕೆಲಸ, ಗೌರ್ಮೆಂಟ್ ಕೆಲಸ, ಈ ಥರದ ಒಳ್ಳೊಳ್ಳೆ ಕೆಲಸಗಳಾಗಬೇಕಂದ್ರೆ ಆಗುವಂಥದ್ದು, ಮನೆ ಸಂತೋಷವಾಗಿರುವಂಥದ್ದು, ದುಡ್ಡು ಉಳಿಯುವಂಥದ್ದು, ಆಯಿತಾ? ಈ ಥರದ್ದು ಬೇಕಾದಷ್ಟು ಇದನ್ನು ಕೊಡ್ತಾಳೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ದೇವಿ, ಅಷ್ಟ ಸಿದ್ಧಿಗಳು ಆಗುತ್ತೆ. ಯಾರಾದರೂ ಇವತ್ತಿನ ದಿವಸ ಏನೋ ಒಂದು ಮಾಡಿದಾರೆ ನಮಗೆ ಅಂದರೆ ಕೂಡಲೇ ಅದು ಗೊತ್ತಾಗತ್ತೆ. yakshini siddi ಇರೋರಿಗೆ ಇಂಥವ್ರು ನಮ್ಗೆ ಮಾಡ್ತಾ ತೊಂದರೆ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಎಲ್ಲ ಕಷ್ಟಗಳಿಂದನೂ ಪಾರಾಗುವಂಥ ಒಂದು ಸುಲಭ ಸರಳ ಮಾರ್ಗ ಇದು. ಆದರೆ ಆ ಹೇಳಿರುವಂಥ ದಿನಗಳಲ್ಲಿ ನಾವು ಶ್ರದ್ಧೆ, ಭಕ್ತಿ ಮತ್ತು ಆ ದೇವಿನ ಹೋಲಿಸ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್.
ಸೊ ಇದರಲ್ಲಿ ಶಿಸ್ತು ಕರೆಕ್ಟಾಗಿ ಅದು sadane ಸರಿ ಇತ್ತಂದ್ರೆ ಮಾತ್ರನೇ ದೈವ ಒಲಿಯುತ್ತೆ.
ಹೌದೌದು,
ಹೆಚ್ಚು ಕಮ್ಮಿ ಆಯ್ತು ಅಂದರೆ ಇಲ್ಲಿ ತೊಂದರೆಗಳಾಗ್ತವೆ.
ಆಗತ್ತೆ, ಖಂಡಿತ ಆಗತ್ತೆ.
ಕಟ್ನಿಟ್ ಅಂದರೆ ಎಲ್ಲಾದರೂ ಸ್ವಲ್ಪ ಯಾಮಾರಿದ್ರು, ಪೂಜೆಯಲ್ಲಿ ಸ್ವಲ್ಪ ದೋಷ ತಪ್ಪಾಯಿತು ಅಂದ್ರೂ ಎಡವಟ್ಟಾಗುತ್ತೆ, ಸೊ sadane ಮಾಡ್ಕೊಬೇಕು, ಸಕ್ಸಸ್ ಆಗಬೇಕಂದ್ರೆ ಶ್ರಮ ಜಾಸ್ತಿ ಇರುತ್ತೆ.
ಆಗುತ್ತೆ ಖಂಡಿತ. ಹೌದು.
ಸೂಪರ್. ಸೊ ವೀಕ್ಷಕರೇ, ಯಾಕಂದರೆ ಇದು ಅಷ್ಟ ಯಕ್ಷಿಣಿಯರ sadane ಅಲ್ವಾ?
ಹೌದು, ಅಷ್ಟ yakshini siddi sadane ಅಂತ.
ಸೊ ಈ ಒಂದು sadane ಮಾಡ್ಕೊಳ್ಳೋದು ಅಷ್ಟು ಈಸಿ ಅಲ್ಲ, ತುಂಬ ಶ್ರಮ ಐತೆ. ಯಾಕಂದರೆ ಅವರ ಹತ್ರನೇ ಸುಮಾರು ಜನ ಶಿಷ್ಯಂದ್ರಲ್ಲಿ ಇದನ್ನು ಮಾಡಿದವ್ರು ಕಡಿಮೆನೇ, ತುಂಬ ಇಬ್ಬರೇ ಏನೋ ಮಾಡಿದ್ದು ಅಂತ ಹೇಳಿದ್ರು.
ಹೌದು.
ಸೊ ಹಾಗಾಗಿ ಎಲ್ಲರೂ ಈ ಸಾಧನೆಯನ್ನು ಮಾಡ್ಕೊಳ್ಳೋಕ್ಕಾಗಲ್ಲ. ಬಟ್ ಈ sadane ಮಾಡಿಕೊಂಡ್ರೆ ತುಂಬಾ ಬೆನಿಫಿಟ್ ಇರುತ್ತೆ. ಒಂದು ಛಲ ಇದ್ದು ನಾನು ಇದನ್ನು ಮಾಡ್ತೀನಿ ಅನ್ನೋ ಒಂದಷ್ಟು ಧೈರ್ಯ ಯಾರಿಗಾದ್ರೂ ಇದ್ದರೆ, ಸೊ ಅಂಥವ್ರಿಗೆ ಮಾತ್ರ ಈ sadane ತೊಗೋಬೋದು. ತೊಗೊಂಡಾದಮೇಲೆ ಇದು ಸಕ್ಸಸ್ ಆಯಿತು ಅಂದರೆ ಅವ್ರ ಜೀವನ ಸಂಪೂರ್ಣವಾಗಿ ಬದಲಾಗುತ್ತೆ. ಸೊ ಅವರು ಬಯಸಿದ್ದೆಲ್ಲ ಅವ್ರಿಗೆ ಸಿಗುತ್ತೆ. ಹಾಗಾಗಿ ಈ ಒಂದು ವಿದ್ಯೆ, ಇದನ್ನು ಯಾರಾದರೂ ನಾನು ಮಾಡ್ತೀನಿ ಅನ್ನೋರಿಗೆ ಈ ಒಂದು ವಿದ್ಯೆನ ನಾನು ಕೊಡ್ತೀನಿ ಅಂತ santhosh bhat ರು ಹೇಳ್ತಾವ್ರೆ. ಸೊ ಅದ್ರ ಬಗ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು, ಡೀಟೇಲ್ಸ್ ಬೇಕು ಅಂದರೆ ಡೈರೆಕ್ಟ್ ನೀವು ಅವ್ರ ಜೊತೆ ಮಾತಾಡಿದಾಗ ಅವ್ರು ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಸೊ ನೆಕ್ಸ್ಟು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.